ಇದೆ ಸ್ಟೇಟ್ ಪಾಲಿಟಿಕ್ಸ್ ಸುದ್ದಿ. ಮಧ್ಯಾಹ್ನ ಒಂದು ಸುದ್ದಿ ಬ್ರೇಕ್ ಮಾಡಿದ್ವಿ ನಾವು. DK Shivakumar ಅವರು ಶಾಸಕರ ಬೆಂಬಲ ಗಳಿಸಿಕೊಳ್ಳುವತ್ತ ಗಮನ ಹರಿಸಿದ್ದಾರೆ ಅಂತ ನಮ್ಮ ನ್ಯೂಸ್ ಅವರ್ ಸ್ಪೆಷಲ್ ಕಾರ್ಯಕ್ರಮದಲ್ಲಿ ಹೇಳಿದರು. ಶಾಸಕರ ಬೆಂಬಲ ಎಷ್ಟು ಜನ ಇದ್ದಾರೆ, ಎಷ್ಟು ಜನ ಇಲ್ಲ, ಅದು ಸಂಬಂಧನೇ ಬೀಳೋದಿಲ್ಲ, ಹೈಕಮಾಂಡ್ ಫೈನಲ್ ಕಾಲ್ ತಗೊಳತ್ತೆ ಅಂತ ಹೇಳಿದರು ಅವರು. ಶಾಸಕರ ಬೆಂಬಲವೇ ಮುಖ್ಯ ಅಂತ ಸಿದ್ದರಾಮಯ್ಯನವರ ಟೀಮ್ನವರು ವಾದ ಮಾಡ್ತಾ ಇದ್ದಾರೆ. DK Shivakumar ಅವರಿಗೆ ಅಂದರೆ ಸ್ವಲ್ಪ ಡ್ರಾಬ್ಯಾಕ್ ಇರೋದು ಆ ವಿಷಯದಲ್ಲಿ, ಶಾಸಕರ ಬೆಂಬಲದ ವಿಷಯದಲ್ಲಿ. ಒಂದು 50 ಜನ MLAಗಳು DK Shivakumar CM ಆಗಲಿ ಅಂತ ಹೇಳಿದ್ರೆ ಸೀನೆ ಚೇಂಜ್ ಆಗಿಬಿಡಬಹುದು. ಆ ಪ್ರಯತ್ನದಲ್ಲಿ ಅಣ್ಣ ತಮ್ಮ ನಿರತರಾಗಿದ್ದಾರೆ ಅನ್ನುವ ಸುದ್ದಿ ಬಂತು. ಯಾವಾಗ ಜೈಲಿನ ತನಕ ಹೋಗಿ ಇಬ್ಬರು MLAಗಳನ್ನು ಮಾತಾಡಿಸಿ ಬಂದರು ನೋಡಿ, ಅದು ಖಚಿತನೇ ಆಯಿತು. ಹೌದು, ಅದೇ ಆಗ್ತಾ ಇರೋದಲ್ಲಿ. 50 ಜನ ಶಾಸಕರನ್ನು ಅಥವಾ ಅಷ್ಟು ಪ್ರಯತ್ನ ಪಟ್ಟು ಅಷ್ಟು ಜನ ಆಗಿ ಎಲ್ಲರೂ ಒಂದ್ಸಲ ದಿಲ್ಲಿಗೆ ಹೋಗಿ ಬನ್ನಿ ಅಂತ ಕಳಿಸ್ಬಿಟ್ರೆ ಕಾಂಗ್ರೆಸ್ ಹೈಕಮಾಂಡ್ ವಿಲವಿಲ ಒದ್ದಾಡೋ ಪರಿಸ್ಥಿತಿಗೆ ಬಂದುಬಿಡುತ್ತೆ. ಒದ್ದಾಡೋ ಪರಿಸ್ಥಿತಿಗೆ, ಇತ್ತ ದರಿ ಅತ್ತ ಪುಲಿ ಅಂತಾರಲ್ಲ, ಆ ಸ್ಥಿತಿಗೆ ಬಂದುಬಿಡುತ್ತೆ. BJPಯವರು ಎದ್ದು ಕೂತ್ಕೋತಾರೆ. ಅಲ್ಲಿ ಬಕಪಕ್ಷಿಗಳಂತೆ ಅಮಿತ್ ಶಾ, ನರೇಂದ್ರ ಮೋದಿ ಇದ್ದಾರೆ. ಆ ನಂತರ ಸ್ಟೇಟ್ ಪಾಲಿಟಿಕ್ಸ್ನ ಕ್ಯಾಲ್ಕುಲೇಷನ್ಗಳು ಚೇಂಜ್ ಆಗಿಬಿಡಬಹುದು. ಆ ಪ್ರಯತ್ನದಲ್ಲಿ ನಿರತರಾಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಕೌಂಟರ್ ಕೊಡೋದಕ್ಕೆ ಸಿದ್ದರಾಮಯ್ಯನವರ ಬಣದಿಂದ ಅವರದ್ದೇ ಆದಂಥ ತಯಾರಿಗಳು. DK Shivakumar ಪರ ನೋಡಿ, ಒಂದಷ್ಟು ದಿವಸ ಸುಮ್ಮನಿದ್ರು MLAಗಳು. ಅವ್ರು ಹೇಳ್ತಿದ್ರು, ಹೈಕಮಾಂಡ್ ಸುಮ್ಮನೆ ಇರಕ್ಕೆ ಹೇಳಿದೆ, ನಾವೀಗೇನು ಮಾತಾಡೋದಿಲ್ಲ ಅಂತಿದ್ರು. ನಿನ್ನೆ ಶಿವಗಂಗಾ ಬಸವರಾಜ್ ಅವರು ನಮ್ಮ ಸ್ಟುಡಿಯೋದಲ್ಲಿದ್ದರು. ಜನವರಿಲಿ ಮಾತಾಡ್ತೀನಿ ನಾನು, ಜನವರಿಲಿ ಮಾತಾಡ್ತೀನಿ ನಾನು ಅಂತಿದ್ರು. ಇವತ್ತು ಮತ್ತೆ ಮೈ ಚಳಿ ಬಿಟ್ಟು ಮಾತಾಡ್ತಾ ಇದ್ದಾರೆ. HC Balakrishna, Iqbal Hussain, Kadaluru Uday, ಕೇಳಿಸ್ಕೊಳ್ಳಿ.
ಆದರೆ ನಾನು ಹೇಳ್ತಕ್ಕಂಥದ್ದು, DK Shivakumar ಅವರು ಶಾಸಕರನ್ನು ನಂಬ್ಕೊಂಡವ್ರೆ, ಶಾಸಕರಿಂದ ಹೆಚ್ಚಾಗಿ ಹೈಕಮಾಂಡ್ ನಂಬ್ಕೊಂಡವ್ರು ಅವರು. ಇದು ಶಾಸಕರು ಹೋಗಿ ಏನೋ ಒತ್ತಾಯ ಮಾಡೋದು, ಶಾಸಕರು ಮಾಡಿ ಅಂತಕ್ಕಂಥದ್ದು ಆ ಮಟ್ಟದಲ್ಲಿ ಏನು DK Shivakumar ಅವ್ರೇನಿಲ್ಲ. ಅದು ಹೈಕಮಾಂಡ್ ಇಂಟರ್ವ್ಯೂನ ಆಗಬೇಕು, ಹೈಕಮಾಂಡ್ ಇಂಟರ್ವ್ಯೂನ ಆಗಿ ತೀರ್ಮಾನ ಮಾಡಬೇಕು. ಆದರೆ ಹೈಕಮಾಂಡ್ ಇವೆಲ್ಲವನ್ನು ಸೂಚನೆ ಎಲ್ಲ ವಿಚಾರ ಮಾಡಿ ಒಂದು ತೀರ್ಮಾನಕ್ಕೆ ಬರಬೇಕು. ಇಲ್ಲ ಹಿಂಗಾರು ಹಿಂಗೆ ಮಾಡ್ತೀವಿ ಅಂತನಾದ್ರು ಒಂದು ಕ್ಲಾರಿಟಿ ಇರಬೇಕಲ್ವ, ಅದು ಮಾಡ್ಬೇಕು ಹೈಕಮಾಂಡು. ಇದರಿಂದ ಪಕ್ಷಕ್ಕೆ ಆಗ್ತಕ್ಕಂಥ ಹಾನಿ ತಪ್ಪಿಸ್ದಂಗೆ ಆಗ್ತದೆ, ಇಲ್ಲದೆ ಪಕ್ಷಕ್ಕೆ ಹಾನಿ ಆಗ್ತದೆ ನ್ಯಾಚುರಲ್ ಆಗಿ. ಎಲ್ಲರನ್ನೂ ಕೂಡ ಅವ್ರ ಬಗ್ಗೆ ಅವ್ರ ಪರವಾಗಿ ಮಾತಾಡ್ತಕ್ಕಂಥ ಎಲ್ರಿಗೂ ಕೂಡ ಏನೂ ಮಾತಾಡಬೇಡಿ ನೀವು, ಹೈಕಮಾಂಡ್ ಇದೆ, ಹೈಕಮಾಂಡ್ ವಾಚ್ ಮಾಡ್ತಾ ಇದೆ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ ಅಂತ ಹೇಳವ್ರೆ. ಅದರಿಂದ ಯಾರು ಏನೂ ಮಾತಾಡ್ತಾ ಇಲ್ಲ, ಎಲ್ಲೂ ಮೀಡಿಯಾದಲ್ಲೂ ಕೂಡ ಇತ್ತೀಚೆಗೆ ಎಲ್ಲೂ ಬರ್ತಾ ಇಲ್ಲ ಅದು.
ಇನ್ನೊಂದಷ್ಟು ಜನ ಹೋಗ್ತಾರೆ ಅನ್ನುವಂಥ ಮಾತಿದೆ, ಹೌದಾ ಸರ್?
ಹೋಗ್ತೀವಿ, ನಾಳೆ 4:30 ಫ್ಲೈಟ್ ಇದೆ, 4:30 ಗಂಟೆಗೆ.
DK Shivakumar ಅವರು CM ಆಗ್ತಾರಾ ಸರ್?
ಖಂಡಿತವಾಗಿ ಹಾಗೆ ಆಗ್ತಾರೆ. ಅದಕ್ಕೋಸ್ಕರ ತಾನೇ ಇದನ್ನೆಲ್ಲ ನಾನು ಹೇಳ್ತೀನಿ, ಎಲ್ರಿಗೂ ವಿಶ್ವಾಸ ಇದೆ. ನಾನು ಒಬ್ಬನಿಗೆ ಅಲ್ಲ, ಇಡೀ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ, ಮುಖಂಡರುಗಳಿಗೆ, ಶಾಸಕರಿಗೆ ಒಂದು ವಿಶ್ವಾಸನೂ ಇದೆ, ನಂಬಿಕೆನೂ ಇದೆ. DK Shivakumar ನೇತೃತ್ವದಲ್ಲಿ ಒಂದು 2.5 ವರ್ಷ ಸರ್ಕಾರ ರಚನೆ ಆಗ್ತದೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಆಗ್ತದೆ ಅಂತ ಎಲ್ರಿಗೂ ಭರವಸೆ ಇದೆ.
ಫೈನಲ್ ಇವತ್ತು ಎಷ್ಟು ಜನ ಹೋಗ್ತಿದ್ದೀರಿ ಡೆಲ್ಲಿಗೆ?
ಗೊತ್ತಿಲ್ಲ, 8-10 ಜನ ಬರ್ತೀವಿ ನಾವು.
Thank you.
ಈಗ ಭಾಳಷ್ಟು ಜನದ್ದು ಕೊಡಬೇಕು ಅನ್ನುವಂಥದ್ದು ಬೇಡಿಕೆ ಇದೆ. ಯಾಕೆಂದರೆ ಭವಿಷ್ಯದಲ್ಲಿ ಪಕ್ಷವನ್ನು ಸಂಘಟಿಸಬೇಕಾಗಿರೋ ದೃಷ್ಟಿಯಿಂದ ಕೊಡಲಿ, ಅವ್ರಿಗೂ ಒಂದು ಅವಕಾಶ ಅನ್ನುವಂಥದ್ದು ಭಾಳಷ್ಟು ಜನರದ್ದು ಇದೆ. ನಂದು ಕೂಡ ವೈಯಕ್ತಿಕವಾಗಿ ಆಸೆ ಇದೆ. ಈಗ ಎಲ್ಲರದ್ದು ಏನು ಆಸಕ್ತಿ ಅಂದರೆ ಇದಕ್ಕೇನಾದ್ರು ಒಂದು ಪರಿಹಾರ ಆಗಬೇಕು. ಕೆಲ ಶಾಸಕರು ಹೋಗಿರ್ಬೋದು.
ಇದಾದ ನಂತರ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಒಂದು ಟ್ವೀಟ್ ಮಾಡಿದ್ರು. ಟ್ವೀಟ್ನಲ್ಲಿ ಆಗ್ತಾ ಇರುವ ಗೊಂದಲಗಳಿಗೆ BJP ಮತ್ತು ಒಂದಷ್ಟು ಮಾಧ್ಯಮಗಳು ಕಾರಣ ಅಂತ ಹೇಳಿದ್ರು. ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡಿರುವ ಅದ್ಭುತ ಸಾಧನೆಯನ್ನು ಮರೆಮಾಚಿ ಗೊಂದಲಗಳನ್ನು ಹೈಲೈಟ್ ಮಾಡೋದಕ್ಕೆ ಇಂಥದ್ದೆಲ್ಲ ನಡೀತಾ ಇದೆ. ಇದಕ್ಕೆ ಕೆಲವು ನಾಯಕರು, ನಮ್ಮ ಕೆಲವು ನಾಯಕರು ಅಂತ ಅವ್ರು ಹೇಳೋದು, ನಮ್ಮ ಕೆಲವು ನಾಯಕರು, MLAಗಳು ಈ ಸ್ಪೆಕ್ಯುಲೇಷನ್ಗಳಿಗೆ ತುಪ್ಪ ಸುರಿತಾ ಇದ್ದಾರೆ. ಪಕ್ಷ ಅವರಿಗೆ ವಾರ್ನಿಂಗ್ ಕೊಟ್ಟಿದೆ, ಯಾವುದೇ ಬಹಿರಂಗ ಹೇಳಿಕೆಗಳನ್ನು ಕೊಡಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದೆ. ಹಾಗೆ ಹೇಳಿಕೆಗಳನ್ನು ಕೊಟ್ಟರೆ ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ಸ್ಕೋಪ್ ಕೊಟ್ಟಂಗಾಗತ್ತೆ ಅಂತ ಈ ಹೇಳಿಕೆ ಬಂತು, ಈ ಟ್ವೀಟ್ ಬಂತು ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಂದ.
ಇದು Asianet news network ಪ್ರಸ್ತುತಿ.